ನಮಸ್ಕಾರ, welcome to YOYO T V Kannada. ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ವಿಜಯೇಂದ್ರ ಹಿತೈಷಿಗಳೇ ದೊಡ್ಡ ಮಟ್ಟದ ಹೋರಾಟ ಆಯೋಜನೆ ಮಾಡಿದ್ರು. ಆದ್ರೂ ಕೂಡ ವಿಜಯೇಂದ್ರ ಈ ಹೋರಾಟಕ್ಕೆ ಗೈರಾಗಿದ್ದು ಅಚ್ಚರಿಯನ್ನ ಮೂಡಿಸಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಲೇಬೇಕಾದ ಪ್ರಿಯಾಂಕ್ ಖರ್ಗೆ ಸೈಲೆಂಟ್ ಆಗಿದ್ದು, ಅತ್ತ ಯತ್ನಾಳ್ ಬಾಂಬ್ ಮೇಲೆ ಬಾಂಬ್ ಅನ್ನ ಹಾಕ್ತಿದ್ದಾರೆ. ವಿಜಯೇಂದ್ರ ಫ್ಯಾಮಿಲಿ ಮರ್ಯಾದೆ ಮುಖ್ಯ, ಇದು ಸುರಕ್ಷತೆಯ ಭಯ ಎಂದು ಅಣಕಿಸುತ್ತಿದ್ದಾರೆ. ಹಾಗಾದ್ರೆ ಇಲ್ಲಿ ನಿಜವಾಗಿಯೂ ನಡೆದಿದ್ದು ಏನು? ಹೌದು, ಬೀದರ್ ಮೂಲದ ಸಿವಿಲ್ ಗುತ್ತಿಗೆದಾರ ಸಚಿನ್ ಪಾಂಚಾಲ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ಪ್ರಿಯಾಂಕ್ ಖರ್ಗೆ ರಾಜೀನಾಮೆಗೆ ಆಗ್ರಹಿಸಿ ಪ್ರತಿಪಕ್ಷ ಬಿಜೆಪಿ ಪ್ರತಿಭಟನೆ ಮಾಡುತ್ತಲೇ ಇದೆ. ಈ ಹೋರಾಟದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ಆರ್ ಅಶೋಕ್ ಅವರು ಮುಂದಾಳತ್ವ ವಹಿಸಿದ್ದಾರೆ. ಆದ್ರೆ ಈ ಪ್ರತಿಭಟನೆ ಸಮಯದಲ್ಲಿ ಗೈರಾಗಿರುವ ವಿಜಯೇಂದ್ರ ಬಗ್ಗೆ ಶಾಕಿಂಗ್ ಹೇಳಿಕೆಯೊಂದು ಸದ್ದು ಮಾಡುತ್ತಿದೆ. ಕಲಬುರಗಿಯಲ್ಲಿ ನನ್ನ ವಿರುದ್ಧ ಪ್ರತಿಭಟನೆಗೆ ಬರಬೇಡಿ, ಒಂದು ವೇಳೆ ಏನಾದ್ರೂ ಬಂದ್ರೆ ನಿಮ್ಮ ತಂದೆಯ ಬಂಡವಾಳವನ್ನ ಬಯಲು ಮಾಡುತ್ತೇನೆ ಎಂದು ವಿಜಯೇಂದ್ರಗೆ ಪ್ರಿಯಾಂಕ್ ಖರ್ಗೆ ಬೆದರಿಕೆ ಹಾಕಿದ್ರು. ಇದೇ ಕಾರಣಕ್ಕಾಗಿ ವಿಜಯೇಂದ್ರ ಕಲಬುರಗಿಯಲ್ಲಿ ನಡೆದ ಪ್ರತಿಭಟನೆಗೆ ಹೋಗಿರ್ಲಿಲ್ಲ ಎಂದು ಬಿಜೆಪಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಇಲ್ಲಿ ಬಿಜೆಪಿ ಪ್ರತಿಭಟನೆಗೆ ಪ್ರತಿಕ್ರಿಯಿಸಬೇಕಾದ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಬದಲು ಯತ್ನಾಳ್ ಹೇಳಿದ ಮಾತು ವಿಜಯೇಂದ್ರಗೆ ಅರಗಿಸಿಕೊಳ್ಳಲು ಸಂಕಷ್ಟ ತಂದಿದೆ ಎನ್ನಬಹುದು. ಅಲ್ಲದೆ ಈ ಭಯದಲ್ಲಿ ಇರುವ ವಿಜಯೇಂದ್ರ ಅವರು ರಾಜ್ಯದಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡುತ್ತಿದ್ದಾರೆ. ನಾನು ಸಿಟಿ ರವಿ, ಚಕ್ರವರ್ತಿ ಸೂಲಿಬೆಲೆ, ಪ್ರಮೋದ್ ಮುತಾಲಿಕ್, ಪ್ರತಾಪ್ ಸಿಂಹ ನಮ್ಮನ್ನ ಟಾರ್ಗೆಟ್ ಮಾಡಲಾಗುತ್ತಿದೆ ಎಂದಿದ್ದಾರೆ. ಬಳಿಕ ಬಿಜೆಪಿ ಮಾಜಿ ಶಾಸಕರ ಸಭೆ ವಿಚಾರ ಕುರಿತು ಮಾತನಾಡಿದ ಇವರು, ಶುಕ್ರವಾರ ನನಗೆ ಹದಿನೇಳು ಮಂದಿ ಕರೆ ಮಾಡಿದ್ರು. ನಾನು ಯಾರು ಆತ್ಮಸಾಕ್ಷಿಯಾಗಿ ಹೋಗಿಲ್ಲ, ರಾಜ್ಯಾಧ್ಯಕ್ಷ ಹುದ್ದೆಯಲ್ಲಿ ಇರುವುದರಿಂದ ಹೋಗಿದ್ದೆವೋ ಅಷ್ಟೇ ಎಂದಿದ್ದಾರೆ. ನಾವು ಪಕ್ಷದ ವಿರುದ್ಧ ಹೋಗಿಲ್ಲ, ಅವರು ಸಭೆ ಕರೆದಿರುವ ಬಗ್ಗೆ ನಮ್ಮದೇನು ವಿರೋಧವಿಲ್ಲ. ಅವರೆಲ್ಲರೂ ಮಾಜಿ ಆಗಲು ಕಾರಣರು ಯಾರು? ಅದು ಇಲ್ಲಿ ಚರ್ಚೆ ಆಗ್ಬೇಕಿತ್ತಲ್ಲ, ಅದರ ಆತ್ಮಾವಲೋಕನ ಆಗ್ಬೇಕಿತ್ತಲ್ಲ. ಅವರೆಲ್ಲ ಆಯ್ಕೆಯಾಗಿದ್ರೆ ಇಂದು ನಮ್ಮ ಸರ್ಕಾರ ಇರ್ತಿತ್ತು. ಅವರನ್ನೆಲ್ಲ ಸೋಲಿಸಿದ ಕಾರಣದ ಕೈಗಳು ಯಾವುವು? ಆ ಕೈಗಳು ಎರಡೋ ಅಥವಾ ನಾಲ್ಕು ಅನ್ನುವುದು ಕೂಡ ಚರ್ಚೆ ಆಗ್ಬೇಕಿತ್ತಲ್ವಾ? ಈಗ ಸಾಂತ್ವನ ಹೇಳ್ತಿದ್ದಾರೆ, ನೀವು ಸೋತಿದ್ದೀರಿ ಪಾಪ, ನೀವಿಲ್ಲಿ ಹೊಂದಾಣಿಕೆ ಮಾಡಿಕೊಂಡಿದ್ದೆವು, ಎರಡು ವರ್ಷಗಳ ನಂತರ ಇವರಿಗೆ ಈಗ ಬೇಕಾಗಿದೆ ಎಂದು ಯತ್ನಾಳ್ ಅವರು ಟೀಕಿಸಿದ್ದಾರೆ. ಜೊತೆಗೆ ಅಖಾಡಕ್ಕಿಳಿದ ಯಡಿಯೂರಪ್ಪ ಯತ್ನಾಳ್ಗೆ ಭಾರಿ ಹಿನ್ನಡೆ ಎಂಬ ಮಾತು ಹರಿದಾಡುತ್ತಿರುವುದನ್ನ ನೋಡಿ ಶಾಕ್ ಆಯ್ತು. ಆದ್ರೆ ಯಾರು ಅಖಾಡಕ್ಕಿಳಿದ್ರೆ ಆಗೋದೇನಿದೆ, ಯತ್ನಾಳ್ಗೆ ಯಾರು ಏನೂ ಮಾಡೋಕ್ಕಾಗಲ್ಲ ಎಂದು ಬಹಿರಂಗವಾಗಿ ಸವಾಲನ್ನ ಹಾಕಿದ್ದಾರೆ. ಒಟ್ಟಾರೆ ಈ ಮೂಲಕ ವಿಜಯೇಂದ್ರ ಅವರಿಗೆ ಪ್ರಶ್ನೆಗಳ ಸರಮಾಲೆ ಮುಂದೆ ಇದಕ್ಕೆ ಉತ್ತರ ಇವರಿಂದಾನೇ ಸಿಗಬೇಕು. ಅಲ್ಲದೆ ವಿಜಯೇಂದ್ರಗೆ ಗುದ್ದು ಕೊಡಲು ಸದಾ ಮುಂಚೂಣಿಯಲ್ಲಿ ಇರೋದೇ ಯತ್ನಾಳ್. ಬಿಜೆಪಿ ಪರ ನಿಲ್ಲದ, ಕಾಂಗ್ರೆಸ್ ಆಮಿಷ ಇಲ್ಲದ ಯತ್ನಾಳ್ ಅವರ ನಡೆಯಲ್ಲಿ ಮಾತ್ರ ತುಂಬಾ ಗೊಂದಲಗಳಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.